ವೀಕ್ಷಕರೇ, ನೀವೇನಾದ್ರೂ ಮಾಗಡಿ ಹತ್ರ ಸೈಟ್ ಗಳು ನೋಡ್ತಾ ಇದ್ದೀರಾ, ಇಲ್ಲ ಮಾಗಡಿನಲ್ಲೇ ಸೈಟ್ ನೋಡ್ತಿದ್ದೀರಾ, ಇಲ್ಲ ಮಾಗಡಿಯಿಂದ ಹತ್ರ ಇರುವಂತ ನಿಯರ್ ಟು ನೆಲಮಂಗಲದಿಂದ ಹತ್ರ ಮತ್ತೆ ಬೆಂಗಳೂರಿಂದ ಹತ್ರ ಇರುವಂತ ಸೈಟ್ ಗಳನ್ನ ನೋಡ್ತಿದ್ದೀರಾ, ಇನ್ ಮುಂದೆ ಟೆನ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ.
ನಮಸ್ಕಾರ ಬಂಧುಗಳೇ, ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಲು ಸರಿಯಾದ ನಿವೇಶನದ ಹುಡುಕಾಟದಲ್ಲಿದ್ದೀರಾ? ಬೆಂಗಳೂರಿನ ಸಮೀಪದಲ್ಲೇ ಶಾಂತಿಯುತ ಮತ್ತು ಅಭಿವೃದ್ಧಿ ಹೊಂದ್ತಾ ಇರುವ ಪ್ರದೇಶದಲ್ಲಿ ಜಾಗ ಬೇಕೆಂಬುದು ನಿಮ್ಮ ಆಸೆನಾ? ಕೆಎನ್ಎಸ್ ಮೆಟ್ರೋ ಪ್ರಾಪರ್ಟೀಸ್ ಹೆಮ್ಮೆಯಿಂದ ಅರ್ಪಿಸ್ತಾ ಇದೆ KNS Balaji Enclave. ಮಾಗಡಿ ಪಟ್ಟಣದ ಜಿವಿ ಪಾಳ್ಯದಲ್ಲಿ ನೆಲೆಸಿರುವ ಈ ಅದ್ಭುತ ಲೇಔಟ್ ನಿಮ್ಮ ಸುಂದರ ಭವಿಷ್ಯಕ್ಕೆ ಭದ್ರ ಬುನಾದಿ. ಇಲ್ಲಿ ಪ್ರತಿ ಚದರ ಅಡಿಗೆ ಕೇವಲ ಮೂರು ಸಾವಿರದ ನೂರ ಅರವತ್ತಾರರಿಂದ ಆರಂಭ ಆಗೋ ನಿವೇಶನಗಳು ಲಭ್ಯ. ಹೌದು, ನೀವು ಕೇಳ್ತಾ ಇರೋದು ಸರಿ. ಅತ್ಯಂತ ಕೈಗೆಟುಕೋ ದರದಲ್ಲಿ ನಿಮ್ಮ ಸ್ವಂತ ಜಾಗ ನಿಮ್ಮದಾಗಿಸಿಕೊಳ್ಳೋ ಸುವರ್ಣಾವಕಾಶ ಇದು. ಎಸ್ಟಿಆರ್ಆರ್, ಬಿಎಂಆರ್ಡಿಎ ಅನುಮೋದಿತ ಮತ್ತು ಪ್ರತಿಯೊಂದು ನಿವೇಶನಕ್ಕೂ ಇಂಡಿವಿಜುವಲ್ ಎ ಖಾತಾ ಇರುವುದು ವಿಶೇಷ. ತಾವರೆಕೆರೆ ಮತ್ತು ನೆಲಮಂಗಲಕ್ಕೆ ಕೇವಲ ಇಪ್ಪತ್ತು ನಿಮಿಷ, ಮಾಗಡಿ ರೋಡ್ ಟೋಲ್ಗೆ ಮೂವತ್ತೈದು ನಿಮಿಷ. ಹತ್ತಿರದಲ್ಲೇ ಫೌಸಿಯಾ ಕಾಲೇಜ್ನಂತಹ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಗಳು ಮತ್ತು ಮಾಗಡಿ ಸರ್ಕಾರಿ ಆಸ್ಪತ್ರೆಯಂತ ಸುಸಜ್ಜಿತ ವೈದ್ಯಕೀಯ ಸೇವೆ ಇದೆ.
ಇದು K N S Balaji Enclave ಅವ್ರ ಕಡೆಯಿಂದ ಒಂದು ಹೊಸ ಪ್ರಾಜೆಕ್ಟ್ ಲಾಂಚ್ ಆಗ್ತಾ ಇದೆ. ಈ ಲಾಂಚ್ ನಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಸೈಟ್ಗಳು ನಿಮ್ಗೆ ಸಿಗುತ್ತೆ. ಸೈಟ್ ಸೈಜ್ ನಿಮಗೆ ಗೊತ್ತಿರುತ್ತೆ, ತರ್ಟಿ ಫಾರ್ಟಿ ಅಥವಾ ತರ್ಟಿ ಫಿಫ್ಟಿ ಈ ತರ ನಿಮ್ಮ ರಿಕ್ವೈರ್ಮೆಂಟ್ ಗೆ ತಕ್ಕ ಹಾಗೆ ಇಲ್ಲಿ ಸೈಟ್ಗಳು ಸಿಗುತ್ತೆ. ಇಲ್ಲಿ ನಿಮ್ಗೆ ಸ್ಪೆಷಾಲಿಟಿ ಏನಂತ ಅಂತಂದ್ರೆ, ಯಾವ್ದೇ ಒಂದು ಸೈಟ್ ತಗೋಬೇಕಾದ್ರೆ ನಾವು ಮೊದಲನೇದಾಗಿ ನೋಡೋದು ಹಾಸ್ಪಿಟಲ್ ನೋಡ್ತೀವಿ, ಸ್ಕೂಲ್ ನೋಡ್ತೀವಿ, ಕಾಲೇಜಸ್ ಗಳು ನೋಡ್ತೀವಿ, ನಮ್ಗೆ ಅಕ್ಕಪಕ್ಕ ಬಸ್ ಸ್ಟಾಪ್ ಇದೆಯಾ, ಫೆಸಿಲಿಟೀಸ್ ಇದೆಯಾ ಅಂತ ಚೆಕ್ ಮಾಡ್ತೀವಿ. ಇದಕ್ಕೆ ನೀವು ನೋ ವರೀಸು. ಯಾಕೆ ಅಂದ್ರೆ ಇದು ಮಾಗಡಿಯಲ್ಲಿರುವಂತ ಸೈಟು. ಮಾಗಡಿಯಿಂದ ನೋಡಿ, ಬೆಂಗಳೂರಿಂದ ಈ ಸೈಟ್ಗೆ ರೀಚ್ ಆಗ್ಬೇಕಂದ್ರೆ ಕೇವಲ ಒಂದ್ ಮೂವತ್ ನಿಮಿಷ ಸಾಕು, ನೆಲಮಂಗಲದಿಂದ ಒಂದ್ ಇಪ್ಪತ್ತು ನಿಮಿಷ ಸಾಕು, ರಾಮನಗರದಿಂದ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಸಾಕು. ಈ ಒಂದು ಜರ್ನಿನ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಬ್ಯೂಟಿಫುಲ್ ಆದಂತ ಲೊಕೇಶನ್ ನಲ್ಲಿ ಸಖತ್ತಾಗಿರೋ ಸೈಟ್ ಗಳು ಸಿಗುತ್ತೆ. ಈ ಸೈಟ್ ಏನಾದ್ರು ನೀವು ಖರೀದಿ ಮಾಡ್ಕೋಬೇಕಂತಾದ್ರೆ, ಯಾಕೆಂದ್ರೆ ನಮ್ಗೆ ಲೀಗಲ್ ತುಂಬಾ important. B M R D approval ಆಗಿರ್ಬೋದು, ಇಲ್ಲ S T R R approval ಆಗಿರ್ಬೋದು, ಮತ್ತೆ ಲೀಗಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ಲಸ್ ಲೋನ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ರೆಡಿ ಟು ರಿಜಿಸ್ಟ್ರೇಷನ್ ತರ ಇರುತ್ತೆ. ನಿಮ್ಮಲ್ಲೆಲ್ಲಾದ್ರೂ ಕಮ್ಮಿ ಅಮೌಂಟ್ ಇದೆ, ನನಗೆ ಸೈಟ್ ಬೇಕು ಅಂತ ಆಸೆ ಕಾಣ್ತಾ ಇದ್ರೆ ಅದನ್ನು ಕೂಡ ಇಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಅವರು ನಿಮ್ಗೆ ಎಲ್ಲಾ ತರದ ಗೈಡ್ ಮಾಡ್ತಾರೆ. ಮತ್ತೆ ಲೀಗಲ್ ಡಾಕ್ಯುಮೆಂಟ್ಸ್ ಹೇಗಿರ್ಬೇಕು, ಲೋನ್ಸ್ ಗಳು ಹೇಗೆ ತಗೋಬಹುದು, ಯಾವ ತರ ರಿಜಿಸ್ಟ್ರೇಷನ್ ಮಾಡ್ಬೋದು, ಮತ್ತೆ ನೀವು ಸೈಟ್ ಏನಾದ್ರೂ ನೋಡ್ಬೇಕು ಒಂದ್ಸರಿ ಅಂತಂದ್ರೆ ಅದಕ್ಕೂ ಕೂಡ ಪಿಕಪ್ ಡ್ರಾಪ್ಸ್ ಇರುತ್ತೆ. ಇಲ್ಲ ನಂಬರ್ ಕಾಲ್ ಮಾಡಿದ್ರೆ ಏನ್ ಮಾಡ್ಬೇಕು ಅಂತಾನು ಕೂಡ ಹೇಳ್ತಾರೆ.
ಇದೀಗ ನಿಮಗಾಗಿ ಬಂಪರ್ ಆಫರ್. ಸೈಟ್ ಬುಕ್ ಮಾಡಿ ಮತ್ತು ಲಕ್ಕಿ ಡ್ರಾ ಮೂಲಕ ಹೊಚ್ಚ ಹೊಸ ಕಾರನ್ನ ಗೆಲ್ಲೋ ಅವಕಾಶ ನಿಮ್ಮದಾಗಿಸ್ಕೊಳ್ಳಿ. ಈ ಸೀಮಿತ ಅವಧಿಯ ಕೊಡುಗೆಯನ್ನ ಮಿಸ್ ಮಾಡ್ಕೋಬೇಡಿ. ಮತ್ಯಾಕ್ ತಡ? ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಇಂದೇ ಕರೆ ಮಾಡಿ ಸೈಟ್ ವಿಸಿಟ್ ಬುಕ್ ಮಾಡಿ.